ಬಿಡುಗಡೆ ಮಾಡಲಿ ಶ್ವೇತಪತ್ರನ. ಇದುವರೆಗೂ ಎಷ್ಟು ಹಣ ಕಳೆದ ಮೋದಿಯವರು ಹತ್ತು ವರ್ಷದಲ್ಲಿ ಕರ್ನಾಟಕಕ್ಕೆ ಎಲ್ಲ ಇಲಾಖೆಗೆ, ಯಾಕಂದರೆ ಎಲ್ಲ ರೆಕಾರ್ಡ್ ಇರ್ತತೆ, ಎಲ್ಲ ಇಲಾಖೆಗೆ ಕರ್ನಾಟಕದಲ್ಲಿ ಯಾವ್ಯಾವ ಇಲಾಖೆ ಇದೆ ಎಲ್ಲ ಇಲಾಖೆಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ ಬಿಡುಗಡೆ ಮಾಡಲಿ. ಅದೇ ರೀತಿ ಹಿಂದೆ ಕಾಂಗ್ರೆಸ್ ಇತ್ತಲ್ಲ ಹತ್ತು ವರ್ಷ, ಮನಮೋಹನ್ ಸಿಂಗ್ ಪುಣ್ಯಾತ್ಮ ಅವಿದ್ದಾಗ ಹತ್ತು ವರ್ಷ ಎಷ್ಟು ಹಣ ಬಂದಿದೆ ಯಾವ್ಯಾವ ಇಲಾಖೆಗೆ ಜನಗಳ ಮುಂದೆ ಇಟ್ಟುಬಿಡೋಣ, ಮುಗ್ದೋಯ್ತು. ಜನ ತೀರ್ಮಾನ ಮಾಡಲಿ, ಹಣ ಬಂದಿದೆಯೋ ಇಲ್ಲೋ ಅನ್ನೋದು ತೀರ್ಮಾನ ಮಾಡಲಿ. ಅದಕ್ಕೆ ತಯಾರಿಲ್ಲ. ಇದು ಹತ್ತನೇ ಬಾರಿ ನಾನು ಪ್ರಶ್ನೆ ಆಗ್ತಾ ಇದ್ದೀನಿ ಈ ಇದನ್ನ, ಇದುವರೆಗೂ ಅದಕ್ಕೆ ಉತ್ತರ ಇಲ್ಲ. ಯಾಕೆಂದ್ರೆ ಬಿಡುಗಡೆ ಆದರೆ ಸಿಕ್ಕಾಕೊಂತಾರೆ ಇವರು, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಕೊಂತಾರೆ. ಮನಮೋಹನ್ ಸಿಂಗ್ ಏನು ಕೊಟ್ಟಿದ್ರು ಅದಕ್ಕಿಂತ ನಾಲ್ಕು ಪಟ್ಟು ಐದು ಪಟ್ಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಮೋದಿಯವರು.
ಇದಾದ್ಮೇಲೆ ಮೋದಿಯವರು ಟ್ರಂಪ್ ಮುಂದೆ ಶರಣ ಶರಣಾಗತಿ ಆಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಪೋಸ್ಟರ್ ವಾರ್ ಶುರು ಮಾಡಿದ್ದಾರೆ ಸರ್. ನಿನ್ನೆ ಮೈತ್ರಿ ಸರ್ಕಲ್ ಅಲ್ಲೆಲ್ಲ ದೊಡ್ಡ ದೊಡ್ಡ ಬ್ಯಾನರ್ಗಳು ಕೂಡ ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಹಾಕಿದ್ರು.
ನಿಜವಾಗೂ
ಮೋದಿ ಅವ್ರದ್ದು ಏನೋ ಫೈಲ್ ಇದೆ, ಹಂಗಾಗಿ ರಾತ್ರೋನ್ ರಾತ್ರಿ ಇಬ್ರು ಟ್ರೇಡ್ ಡೀಲ್ ಮಾಡ್ಕೊಂಡ್ರು. ಏನೋ ಒಂದು ಹೊರಗ್ ಬರೋ ಭಯಾನಕ ವಿಷಯಗಳಿದೆ, ಅದನ್ನ ತಡೆ ಹಿಡಿಯೋಕ್ಕೋಸ್ಕರ ಈ ಟ್ರೇಡ್ ಡೀಲ್ ಮಾಡ್ಕೊಂಡ್ರು ಅಂತ.
ಮೋಸ್ಟ್ಲಿ ರಾಹುಲ್ ಗಾಂಧಿದಿರ್ಬೇಕು, ಯಾಕಂದರೆ ಅವರೇ ಜಾಸ್ತಿ ಕದ್ದು ಮುಚ್ಚಿ ವಿದೇಶಕ್ಕೆ ಹೋಗೋದು, ಅವ್ರದ್ದಿರ್ಬೇಕು. ಮೋದಿಯವರು ದೇಶದ ಹಿತಾಸಕ್ತಿಗೆ ಒಳಿತಾಗ್ಲಿ ಅಂತ ಮಾಡಿದ್ದಾರೆ. ಇವಾಗ ಆಕ್ರಮಿತ ಪಾಕ್ ಪಿ ಒ ಕೆ ಏನಿತ್ತು ಅದು ಇದುವರೆಗೂ ಅಮೇರಿಕಾದ ಭೂಪಟದಲ್ಲಿ ಅದು ಪಾಕಿಸ್ತಾನಕ್ಕೆ ತೋರಿಸ್ತಾ ಇದ್ದು, ಫಸ್ಟ್ ಟೈಮ್ ಭಾರತಕ್ಕೆ ತೋರಿಸ್ತಾ ಇದ್ದಾರೆ. ಇದು ಮೋದಿ ಸಾಧನೆ ಅಲ್ಲೇನು? ಅಂದರೆ ಕಾಂಗ್ರೆಸ್ ಅವ್ರಿಗೆ ಎಲ್ಲಿ ಮೋದಿ ಸ್ಟ್ರಾಂಗ್ ಆಗಿ ಹೋಗ್ತಾರೋ ಅನ್ನೋ ಭಯ. ಈ ವಿಶ್ವಮಟ್ಟದಲ್ಲಿ ಮೋದಿ ಸ್ಟ್ರಾಂಗ್ ಲೀಡರ್, ಅಮೇರಿಕಾ ಜೊತೆ ಒಪ್ಪಂದ ಆಗಿರೋದ್ರಿಂದ ಇನ್ನಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಆ ಭಯದಿಂದ ಇನ್ನ ನೆಕ್ಸ್ಟ್ ಆದ್ರೂ ನಾವು ಒಂದು ಐದು ವರ್ಷ ನೋಡೋಣ ಅಧಿಕಾರಕ್ಕೆ ಬರ್ತೀನಿ ಅಂದ್ರು, ಅದಕ್ಕೂ ಎಳ್ಳು ನೀರು ಬಿಟ್ಟೋಯ್ತು ಈಗ. ಅದಕ್ಕೋಸ್ಕರ ಭಯ ಬೀಳ್ತಾ ಇದ್ದಾರೆ ಅಷ್ಟೇ. ಮತ್ತೆ ನಾಚಿಗೇಡಿನ ಸಂಗತಿ, ಪೋಸ್ಟರ್ ಅಂಟಿಸೋದು, ಇಲ್ಲಿ ಇಲ್ಲೆಲ್ಲ ಅಂಟಿಸೋದು. ನಿಮ್ ಧೈರ್ಯ ಇದ್ರೆ ಅಲ್ಲೋಗಿ ಡೆಲ್ಲಿಯಲ್ಲಿ ಹೋಗಿ ಮಾಡಿ, ನಿಮ್ಮ ಎಂ ಪಿಗಳಿದಾರಲ್ಲ ಮಾಡಿ, ಅಲ್ಲಿ ಧೈರ್ಯ ಇದ್ರೆ ನಿಮ್ಗೆ, ಇಲ್ಲೆಲ್ಲ ಬಂದು ಅಂಟಿಸೋದು. ಅದೇನೋ ಹೇಳ್ತಾರಲ್ಲ, ಅಮರ ಕುತ್ತ ಅಮರ ಗಲ್ಲಿ ಮೇ ಶೇರ ಅನ್ನಂಗೆ, ಹಂಗೆ ಇಲ್ಲೆಲ್ಲ ಅಂಟ್ಸೋದು. ಹೋಗಿ ಅಣ್ ಅಲ್ಲಿ ಅಂಟ್ಸ್ರಿ, ಇಲ್ಲಿ ಅಂಟ್ಸೋದ್ರಿಂದ ಯಾರು ನೋಡ್ತಾರೆ ಅದನ್ನು?
ಓಕೆ
ಇದು ಗೃಹಲಕ್ಷ್ಮಿದು ಪ- ಪರಿಷ್ಕರಣೆ ಮಾಡೋದಕ್ಕೆ ಹೇಳಿದ್ದಾರೆ ಸರ್. ಎಲ್ಲಾರು ಇನ್ಮೇಲೆ ದುಡ್ಡು ಬರ್ಬೇಕಂದ್ರೆ ಜೀವಿತಾವಧಿ ಪ- ಪ್ರಮಾಣ ಪತ್ರ ತೋರಿಸ್ಬೇಕಂತೆ. ನಾವು ಬದುಕಿದೀವಿ ಮನೆಯಲ್ಲಿ, ನಾವು ಬದುಕಿದೀವಿ ಅಂತ ಮಹಿಳೆಯರೆಲ್ಲವನ್ನೂ ಒಂದು ಪ್ರಮಾಣ ಪತ್ರ ಇಟ್ಕೋಬೇಕಂತೆ. ಆ ತರ ಪರಿಷ್ಕರಣೆ ಮಾಡಕ್ ಬಂದಾರೆ.
ನೋಡಿ, ಈ ಸರ್ಕಾರ ಬರ್ತಾ ಬರ್ತಾ ಈಗಾಗಲೇ ಎರಡು ವರ್ಷದಲ್ಲಿ ಎರಡು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಆಗಿದೆ. ಈಗ ಮತ್ತೆ ಬಡ್ಜೆಟ್ ಮಾಡುವಾಗ ಇನ್ನೊಂದು ಅದೊಂದು ಮೂರು ಲಕ್ಷ ದಾಟ್ತೈತೆ. ಅವ್ರ ಹತ್ರ ಹಣ ಇಲ್ಲ. ಇನ್ನೇನಿದ್ರು ಐದು ಗ್ಯಾರಂಟಿಗಳಲ್ಲಿದೆ. ಈಗಾಗಲೇ ಎಲ್ಲ ಕಡೆ ರೇಷನ್ ಕಾರ್ಡ್ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಎರಡು ಸಾವಿರ ಮೂರು ಸಾವಿರ ರೇಷನ್ ಕಾರ್ಡನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ಬೆಂಗಳೂರಲ್ಲೇ ಕಟ್ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಕಟ್ಟಾದ್ರೆ ಈ ಎಲ್ಲ ಸ್ಕೀಮ್ಗಳು ಕಟ್ಟೆ, ಐದು ಗ್ಯಾರಂಟಿನೂ ಕಟ್ಟು. ಯಾರೋ ಕೆಲವ್ರನ್ನ ಏನ್ ಮಾಡಿದ್ದಾರೆ, ಫುಟ್ಪಾತ್ ವ್ಯಾಪಾರಿಗಳು ಆ ಜಿ ಎಸ್ ಟಿ ನಾರ್ಮಲಿ ಬಂದೇ ಬರ್ತದೆ ಜಿ ಎಸ್ ಟಿ, ಅವ್ರನ್ನೆಲ್ಲ ಆ ಕ್ಯಾಟಗರಿ ಸೇರ್ಬಿಟ್ಟಿದ್ದಾರೆ. ಜಿ ಎಸ್ ಟಿ ಕಟ್ಟಿದ್ದೀರಾ ನಿಮಗೆ ಬೆನಿಫಿಟ್ ಇಲ್ಲ ಅಂತೇಳಿ. ಅಂದರೆ ಇದು ಕಾಂಗ್ರೆಸ್ ಸರ್ಕಾರ ಈ ಥರ ತುಘಲಕ್ ದರ್ಬಾರ್ ಮಾಡ್ತಾ ಇರೋದು ನೋಡಿದ್ಮೇಲೆ ಇದು ಪಾಪರಾಗಿರೆ ಅನ್ನೋದಕ್ಕೆ ಸ್ಪಷ್ಟವಾದಂಥ ನಿದರ್ಶನ. ರಾಜ್ಯದ ಜನಗಳಿಗೆ ಏನು ಪ್ರಾರಂಭದಲ್ಲಿ ಐದು ಗ್ಯಾರಂಟಿ ಕೊಟ್ರಲ್ಲ, ಈಗಾಗಲೇ ಅದನ್ನು ಇಪ್ಪತ್ತು ಪರ್ಸೆಂಟ್ ಕಟ್ ಮಾಡಿಬಿಟ್ಟಿದ್ದಾರೆ.